ಮಕ್ಕಳೇ, ಹೇಗಿದ್ದೀರಾ? ಇವತ್ತು ಕನ್ನಡ ರಾಜ್ಯೋತ್ಸವನ ಆಚರಿಸಿದ್ರಾ? ಎಲ್ಲ ಹೇಳಿರ್ಬೋದಲ್ಲ ಕನ್ನಡದ ಮಹತ್ವ ಏನು ಅಂತ. ಮೇಯ್ನ್ ಇಂಪಾರ್ಟೆಂಟಾಗಿ ಏನು ಯೋಚನೆ ಮಾಡಬೇಕು ಅಂತ ಹೇಳಿದ್ರೆ ಮಕ್ಕಳೇ, ಈ ಸಂದರ್ಭದಲ್ಲಿ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಯಾವಾಗಲೂ ನಿಮ್ಮ ಮಾತೃಭಾಷೆ ಅಂದರೆ ಕನ್ನಡದಲ್ಲಿ ಅರ್ಥ ಮಾಡಿಕೊಂಡು ಗಣಿತವನ್ನು ಕಲಿತಾಗ ಗಣಿತ ಅಂತಲ್ಲ ಎಲ್ಲ ವಿಷಯಗಳು ಪರ್ಫೆಕ್ಟಾಗಿ ಅರ್ಥ ಆಗುತ್ತೆ. ನಿಮ್ಮ ಮಾತೃಭಾಷೆ ಯಾವುದೇ ಆಗಿರ್ಬೋದು ಮಕ್ಕಳೇ, ಓದಿದ ಮೇಲೆ ನೋಡಿ, ನಿಮಗೆ ಟ್ಯೂಷನ್ಗೆ ಹೋಗ್ತೀರಾ, ಕೆಲವು ಮಕ್ಕಳು ಟ್ಯೂಷನ್ಗೆ ಹೋಗ್ತಾರೆ. ಟ್ಯೂಷನ್ಗೆ ಹೋದರೂ ಅಲ್ಲಿ ಅವರು ಚೆನ್ನಾಗಿ ಅವ್ರನ್ನ ಕೂತು ಕನ್ನಡದಲ್ಲಿ ಹೇಳ್ಕೊಡೋದ್ರಿಂದನೇ ಜಾಸ್ತಿ ಕಡೆ ಮಕ್ಕಳು ಏನಾಗುತ್ತೆ ಅಂದರೆ ಅವ್ರ ಹತ್ರ ಆಗುತ್ತೆ. ಅಂದರೆ ಇಂಟಿಮೇಟ್ ಲ್ಯಾಂಗ್ವೇಜ್ ಅಂತಂತಂದರೆ ಅವ್ರ ಮನ ಮುಟ್ಟುವಂತೆ ಎಕ್ಸ್ಪ್ಲೈನ್ ಮಾಡಲಿಕ್ಕಾಗೋದು ಅವ್ರ ಮಾತೃಭಾಷೆಯಲ್ಲಿ ಹೇಳ್ಕೊಟ್ಟಾಗ ಮಾತ್ರ ಮಕ್ಕಳು. ಕೆಲವು ಕಡೆ ಏನೋ ಇಂಗ್ಲೀಷು ಅವ್ರ ಮನೆಯಲ್ಲಿ ಫುಲ್ಲು ಇಂಗ್ಲೀಷಲ್ಲೇ ಮಾತಾಡೋಂಥ ಮಕ್ಕಳಾದರೆ ಅವ್ರಿಗೆ ಇಂಗ್ಲೀಷ್ನಲ್ಲಿ ಹೇಳಿದ್ರೆ ಅರ್ಥ ಆಗುತ್ತೆ. ನನ್ನ ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ನನಗನ್ಸಿದ್ದು, ನನ್ನ ಮಕ್ಕಳನ್ನು ನೋಡಿದಾಗ ನನಗನ್ಸಿದ್ದು, ನಾವು ಪಾಠ ಮಾಡುವಾಗ ಇಂಗ್ಲೀಷಲ್ಲಿ ಮಾಡಿದ್ರು ಅವ್ರಿಗೆ ತುಂಬ ನೆನಪಲ್ಲಿ ಉಳಿಬೇಕು ಅಂತ ಹೇಳುವಾಗ ಅವರಿಗೆ ಕನ್ನಡದಲ್ಲಿ ಏನಾದರೂ ನಾವು ಪಕ್ಕದಲ್ಲಿ ಕೂರಿಸ್ಕೊಂಡು ಕನ್ನಡದಲ್ಲಿ ಹೇಳ್ಕೊಟ್ಟಾಗ ಅವರಿಗೆ ತುಂಬ ಅದು ನೆನಪಲ್ಲಿ ಉಳಿಯುತ್ತೆ ಅಂತ ಹೇಳೋದು ನನ್ನ ಭಾವನೆ. ಓಕೆನಾ? ನೀವೀಗ ಇವತ್ತು ನೀವೇನು ಇದನ್ನು ತೊಗೋಬೇಕು ಅಂದರೆ ಇನ್ನು ಕೆಲವೇ ಕೆಲವು ದಿನ, ನವೆಂಬರ್ 1 ಬಂದಿದೆ, ಇನ್ನು ಕೆಲವು ತಿಂಗಳುಗಳು ಮಾತ್ರ ಇರೋದು ಎಕ್ಸಾಮಿಗೆ. ನನ್ನ ಮಗ ಇಷ್ಟು ಮಾರ್ಕ್ ತೊಗೊಂಡ ಅಂತ ಹೆಮ್ಮೆಯಿಂದ ನನ್ನ ಮಗ ಅಥವಾ ಮಗಳು ಇಷ್ಟು ಒಳ್ಳೆ ಮಾರ್ಕ್ ತೊಗೊಂಡಿದ್ದಾಳೆ ಅಂತ ನಿಮ್ಮ ಅಪ್ಪ ಅಮ್ಮ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು. ಹಾಗೆ ಮಾಡಲಿಕ್ಕೆ ನೀವೇನು ಮಾಡಬೇಕಾಗುತ್ತೆ, ಚೆನ್ನಾಗಿ ಓದಬೇಕಾಗುತ್ತೆ. ಓಕೆ, ಆ ನಿಟ್ಟಿನಲ್ಲಿ ನಿಮ್ಮ ಶ್ರಮ ಇರಲಿ. ಈಗ ಟೆಕ್ಸ್ಟ್ ಬುಕ್ ಓಪನ್ ಮಾಡಿ, ಪೇಜ್ ನಂಬರ್ 30 ಇಂಗ್ಲೀಷ್ ಮೀಡಿಯಮ್ ಅವರು, ಕನ್ನಡ ಮೀಡಿಯಮ್ ಅವರು ಪೇಜ್ ನಂಬರ್ 31, 10ನೇ ಲೆಕ್ಕ. Okay, two poles of equal height are standing opposite each other on either side of the road. ಒಂದು ರೋಡ್ ಇದೆ, ಮಧ್ಯದಲ್ಲಿ ರೋಡ್ ಇದೆ, ಆಚೆ ಈಚೆ ಕಂಬ ಇದೆ, ಆಯಿತಾ? ಪೋಲ್ಸ್ ಅಂತಂದರೆ ಕಂಬ ಇದೆ, which is 80 metre wide. Road ಎಷ್ಟು ದೂರ, ಅಗಲ ಎಷ್ಟು ರೋಡ್ದು? 80 ಮೀಟರ್ ಇದೆ. From a point between them on the road, the angles of elevation of a top of the poles are 60 degree and 30 degree respectively. ನೀವೀಗ 60 ಡಿಗ್ರಿ 30 ಡಿಗ್ರಿ ಬರಿಬೇಕಾದ್ರೆ ಯೋಚನೆ ಇರಬೇಕು. ಯಾಕೆಂತಂದರೆ 60 ಡಿಗ್ರಿ ನಾವು ಜಾರುಬಂಡಿ ಮಾಡುವಾಗ ನೋಡಿ, ಚಿಕ್ಕ ಮಕ್ಕಳಿಗೆ ಹೇಗೆ ಜಾರುಬಂಡಿ ಮಾಡಿದ್ವಿ, ದೊಡ್ಡ ಮಕ್ಕಳಿಗೆ ಹೇಗೆ ಜಾರುಬಂಡಿ ಮಾಡಿದ್ವಿ ಅಂತ. ಚಿಕ್ಕ ಮಕ್ಕಳಿಗೆ ಮಾಡಿದ್ದು ಆ್ಯಂಗಲ್ ಆಫ್ ಎಲಿವೇಶನ್ ಎಷ್ಟಿತ್ತು? 30 ಡಿಗ್ರಿ ಇತ್ತು. ದೊಡ್ಡ ಮಕ್ಕಳಿಗೆ ಮಾಡಿದ್ದು ಹೇಗಿತ್ತು? 60 ಡಿಗ್ರಿ ಇತ್ತು. ಆಗ ನಮ್ಮ ಚಿತ್ರನೂ ಹೇಗಿರಬೇಕು ಅದನ್ನು ನೀವು ಇಮ್ಯಾಜಿನ್ ಮಾಡ್ಕೋಬೇಕು, ಆಯಿತಾ? Find the height of the poles and the distance of the point from the poles ಅಂತ ಇದನ್ನು ನಾವು ಕಂಡುಹಿಡಿಬೇಕಾಗಿದೆ. ಈಗ ಚಿತ್ರ ನೋಡಿ ಹೀಗೆ ಬಿಡಿಸ್ಕೊಂಡಿದ್ದೀನಿ. ಇದು 60 ಡಿಗ್ರಿ ಒಂದು, ಇದು ದಾರಿ ಅಂತ ತಿಳ್ಕೊಳ್ಳಿ, ರೋಡ್ ಅಂತ ತಿಳ್ಕೊಳ್ಳಿ. ಇದು ಎಷ್ಟು ಮೀಟರ್ ಇದೆ ಅಂತ ಇದೆರಡು, ಇದು ಪೋಲ್ ಅಂತ ಹೇಳಿದ್ರೆ ಇದೆರಡು ಕಂಬಗಳು, ರಸ್ತೆಯ ಆಚೆ ಈಚೆ ಎರಡು ಕಂಬ ಇದೆ, ಅರ್ಥ ಆಯ್ತಲ್ವ? ಅದನ್ನು ಹೆಚ್ಚಂತ ತಗೊಂಡಿದ್ದೀನಿ, ಕೊಟ್ಟಿಲ್ಲ ಅವರು, ಇದನ್ನು ಮಾತ್ರ ಕೊಟ್ಟಿದ್ದಾರೆ. ಇದು ಫುಲ್ ಉದ್ದವನ್ನು ಕೊಟ್ಟಿದ್ದಾರೆ. ಎಷ್ಟು ರೋಡ್ದುದ್ದ? 80 ಮೀಟರ್ ಅಂತ ಕೊಟ್ಟಿದ್ದಾರೆ, ಅರ್ಥ ಆಯ್ತಲ್ವಾ? 80 ಮೀಟರ್ ಅಂತ ಕೊಟ್ಟಿದ್ದಾರೆ, ಮೀಟರ್ ಅಂತ ಕೊಟ್ಟಿದ್ದಾರಾ?
ಓಕೆ, 80 ಮೀಟರ್ ಅಂತ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ ಅದನ್ನು ಕನ್ನಡ ಮೀಡಿಯಮ್ ಅವರಿಗೆ ಅಡಿ ಅಂತ ಕೊಟ್ಟಿದ್ದಾರೆ. ನೀವು ಅದನ್ನು ಅಡಿ ಅಂತಲೇ ಬರ್ಕೊಳ್ಳಿ ಮಕ್ಕಳು, 80 ಅಡಿಗಳು ಅಂತ ಬರ್ಕೊಳ್ಳಿ. ಓಕೆ, ಆಗ ಉತ್ತರನೂ ಎಲ್ಲ ಅಡಿಗಳಲ್ಲಿ ಬರ್ಕೊಳ್ಬೇಕಾಗತ್ತೆ. ಇದು 80 ಮೀಟ್ರು. ನಮಗೆ ಇಲ್ಲಿದು ಗೊತ್ತಿಲ್ಲ, ಅದನ್ನು ನಾವೇನು ಮಾಡಬೇಕು, ಎಕ್ಸ್ ಅಂತ ತೊಗೊಳ್ಬೇಕು. ಇದನ್ನು ಫುಲ್ಲು 80 ಮೀಟ್ರ್ ಅಂತ ಕೊಟ್ಟಿದ್ದಾರೆ. ಆಗ ನಾವು ನಮ್ಗೆ ಲೆಕ್ಕ ಮಾಡಬೇಕಾದ್ರೆ ಇಲ್ಲೊಂದು ತ್ರಿಭುಜ ಇಲ್ಲೊಂದು ತ್ರಿಭುಜ ಆಗಿದೆ, ಇಲ್ಲೊಂದು ಟ್ರಯಾಂಗಲ್ ಇಲ್ಲೊಂದು ಟ್ರಯಾಂಗಲ್. ಆಗ ಈ ಟ್ರಯಾಂಗಲ್ದು ನಾವು ಫೈಂಡ್ ಔಟ್ ಮಾಡಬೇಕಾಗುತ್ತೆ. ಆಗ ನಾವು ಇದನ್ನು ನಾನು ಏನಂತ ತೊಗೊಂಡಿದ್ದೀನಿ, ಎಕ್ಸ್ ಅಂತ ತೊಗೊಂಡಿದ್ದೀನಿ. ಆಗ ಇದನ್ನು ನಾನು ಏನು ತೊಗೋಬೋದು, ಫುಲ್ ಅಂದರೆ 80, 80ಯಿಂದ ಈ ಎಕ್ಸನ್ನು ಮೈನಸ್ ಮಾಡಿದ್ರೆ ಇದು ಸಿಗುತ್ತೆ ಅಲ್ವಾ, BE ಸಿಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಫುಲ್ ಲೆಂತ್ ಅಂತ ಹೇಳೋದು 80 ಸೆಂಟಿಮೀಟ್ರ್, 80 ಮೀಟ್ರ್ ಇದೆ. 80 ಮೀಟ್ರಿಂದ ಇದನ್ನೇ ತೊಗೊಂಡಿದ್ದೀನಿ, ಇ ಅಂತ ತೊಗೊಂಡಿದ್ದೀನಿ, E CS ತೊಗೊಂಡಿದ್ದೀನಿ, ಎಕ್ಸ್ ಅಂತ ತೊಗೊಂಡಿದ್ದೀನಿ. ಇದನ್ನು BEಯನ್ನು ಟೋಟಲ್ 80ರಿಂದ ಈ ಎಕ್ಸನ್ನು ಮೈನಸ್ ಮಾಡಿ 80 ಮೈನಸ್ ಎಕ್ಸ್ ಅಂತ ಮಾಡಿದ್ದೀನಿ. ಇದನ್ನು ಎರಡನ್ನು ಹೆಚ್ ಅಂತ ತೊಗೊಂಡಿದ್ದೀನಿ. ಇದೆರಡೆಂದು ಇದೆರಡು ಕಂಬಗಳು. ಈಗ ಎತ್ತರದ ಕಂಬ ಅಂದರೆ ಈ ಕಡೆಯಿಂದ 60 ಡಿಗ್ರಿ ಅಂತ ಹೇಳಿದ್ರೆ ಹೀಗಿರ್ತದೆ ಅಂತ ಗೊತ್ತಿರಬೇಕು. 60 ಡಿಗ್ರಿ ಇಲ್ಲಿಂದ ನೋಡಬೇಕು ಅಂತ ಹೇಳಿದ್ರೆ ಇದಕ್ಕೆ ಕರೆಕ್ಟ್ ಏನು ಮಧ್ಯದಲ್ಲಿ ಹಾಗೇನು ಕೊಟ್ಟಿಲ್ಲ, ನಾವು ಒಂದು ಕಡೆ ತೊಗೊಂಡಿದ್ದೀವಿ, ಒಂದು ಬಿಂದುವನ್ನು ಮಾರ್ಕ್ ಮಾಡ್ಕೊಳ್ಳಿ. ಈ ಕಡೆದು 30 ಡಿಗ್ರಿ, 30 ಡಿಗ್ರಿದು ಹೇಗಿರುತ್ತೆ, ಈ 60 ಡಿಗ್ರಿದು ಹೇಗಿರುತ್ತೆ ಅಂತ ಹೇಳೋದು ನಿಮಗೆ ಒಂದು ಅಂದಾಜಾಗಿರುತ್ತೆ. ಅರ್ಥ ಆಯ್ತಲ್ವಾ? ಈಗ ನೆಕ್ಸ್ಟ್ ಲೆಕ್ಕಕ್ಕೆ ಹೋಗೋಣ. ಈಗ ತ್ರಿಭುಜವನ್ನು ತಗೊಳ್ಳೋಣ. ಯಾವ ಟ್ರಯಾಂಗಲನ್ನು ತಗೊಳ್ಳೋಣ? ಫಸ್ಟ್ ನಾವು DCE ಅಥವಾ DEC ಟ್ರಯಾಂಗಲನ್ನು ತಗೊಳ್ಳೋಣ. ಟ್ರಯಾಂಗಲ್ DEC equal to ಇಲ್ಲಿ ಟ್ಯಾನ್ 60 ಈಕ್ವಲ್ ಟು ನಿಮಗೆ ಗೊತ್ತು ಅಭಿಮುಖ ಬಾಹು ಎಚ್, ಯಾವುದು ಕೊಡಲಿಲ್ಲ, ಅಭಿಮುಖನ ಹೆಚ್ ಅಂತ ತಗೊಳ್ತೀವಿ ನಾವು, ಅಡ್ಜಸೆಂಟನ್ನು ಅಥವಾ ಪಾರ್ಶ್ವವನ್ನು ಎಕ್ಸ್ ಅಂತ ತಗೊಳ್ತೀವಿ. ಅದನ್ನು ಹಾಗೆ ಬರ್ಕೊಳ್ಳಿ. ಟ್ಯಾನ್ 60ರ ಬೆಲೆ √3. ಆಗ h by x is equal to √3 ಆಚೆ ಈಚೆ ಮಾಡಿ ಬರ್ದಿದ್ದೀನಿ ಅಷ್ಟೇ. ಓಕೆ, ಇದನ್ನು ಈಚೆ ಬರ್ದಿದ್ದೀನಿ ಅಷ್ಟೇ. ಈಗ h is equal to ಈ ಎಕ್ಸ್ ಮತ್ತು √3ನ್ನು ಗುಣಿಸಿದಾಗ ನಮಗೆ √3 ಇಂಟು ಎಕ್ಸ್ ಅಂತ ಬರುತ್ತೆ. ಇದನ್ನು ಈಕ್ವೇಷನ್ ನಂಬರ್ 1 ಅಂತ ಬರ್ಕೊಳ್ಬೇಕು. ಓಕೆನಾ? ಈಗ ಇನ್ನೊಂದು ಟ್ರಯಾಂಗಲ್ ಇದೆ, ABE triangle. ಈ ಟ್ರಯಾಂಗಲನ್ನು ತಗೊಂಡು ಇದನ್ನು ಟ್ಯಾನ್ 30 ಅಂತ ತಗೊಳ್ಳಿ. ಇದು ಟ್ಯಾನ್ ಥೀಟಾ ಅಂತ ತಗೊಂಡ ತಕ್ಷಣ ಇದು ಅಭಿಮುಖ, ಇದು ಪಾರ್ಶ್ವ, ಆಪೋಸಿಟ್ ಬೈ ಅಡ್ಜಸೆಂಟ್. ಆಪೋಸಿಟ್ ಅಂತ ಹೇಳಿದ್ರೆ ಹೆಚ್, ಅಡ್ಜಸೆಂಟನ್ನು ನಾವು 80 ಮೈನಸ್ ಎಕ್ಸ್ ಅಂತ ಮಾಡಿದ್ದೀವಿ. ಹೇಗೆ ಅಂತ ಗೊತ್ತಿದೆ ನಿಮಗೆ, ಅದನ್ನು 80 ಮೈನಸ್ ಎಕ್ಸ್. ಈಗ ಟ್ಯಾನ್ 30 ಬೆಲೆ ನಿಮಗೆ ಗೊತ್ತು 1/√3 ಈಕ್ವಲ್ ಟು ಇಲ್ಲಿ ಹೆಚ್ ಅಂತ ಹೇಳಿದ್ರೆ ವ್ಯಾಲ್ಯೂವನ್ನು ನೀವು ಕಂಡುಹಿಡಿದಿದ್ದೀರಲ್ಲ ಮಕ್ಕಳೇ, √3 ಇಂಟು ಎಕ್ಸ್ ಅಂತ, ಅದನ್ನು ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡ್ತೀರಾ. √3 ಎಚ್ ಇದ್ದ ಜಾಗಕ್ಕೆ √3 ಎಕ್ಸ್ ಅಂತ ಬರೀತೀರ. ಇದೇನು ಮಾಡಬೇಕೀಗ, ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಅಡ್ಡ ಗುಣಾಕಾರ ಮಾಡಬೇಕು. 1 ಇಂಟು 80 ಮೈನಸ್ ಎಕ್ಸ್ ಬರೀತೀರಾ, ಈಕ್ವಲ್ ಟು ಇಲ್ಲಿ ನೋಡಿ √3 ಇಂಟು √3 ಆಗುತ್ತೆ. ಏನಾಗುತ್ತೆ, √3 into √3 √3 whole square ಆಗಿ ಸ್ಕ್ವಯರ್ ಮತ್ತು ರೂಟ್ ಏನಾಯಿತು ಕ್ಯಾನ್ಸಲ್ ಆಗಿ 3 ಮಾತ್ರ ಉಳ್ಕೊಳ್ಳುತ್ತೆ. ಆಗ ನಾನು ನೆಕ್ಸ್ಟ್ ಸ್ಟೆಪ್ಪಿಗೆ ಏನಂತ ಬರೀತೀನಿ, 80 minus x is equal to 3x ಅಂತ ಬರಿತೀನಿ.
80 ಮೈನಸ್ ಎಕ್ಸ್. ಈಗ 3 ಎಕ್ಸ್ನ ಎಕ್ಸ್ ಎಕ್ಸನ್ನು ಒಂದು ಕಡೆಗೆ ತಗೊಳ್ಳೋಣ. ಆಗ 80 ಈಕ್ವಲ್ ಟು 3x. ಈ ಮೈನಸ್ ಎಕ್ಸ್ ಈಚೆ ಬಂದಾಗ ಏನಾಗುತ್ತೆ? ಈಕ್ವಲ್ ಟಿಂದ ಈಚೆ ಬಂದಾಗ ಪ್ಲಸ್ ಎಕ್ಸ್ ಆಗುತ್ತೆ. ಆಗ 80 ಈಕ್ವಲ್ ಟು ಎಷ್ಟಾಯಿತು? 4x ಆಯಿತು. ಆಗ 4x is equal to 80 ಅಂತ ಬರಿತೀನಿ. ಎಕ್ಸ್ ಬೆಲೆ 80, ಇದನ್ನು ಕೆಳಗೆ ಬರಿತೀನಿ, 80 ಭಾಗಿಸು 4. ಆಗ ಎಷ್ಟಾಯಿತು? ಎಕ್ಸ್ is equal to 4 ಎರಡ್ಲಿ 8, 20 ಆಗುತ್ತೆ. ಓಕೆನಾ? ಈಗ EC ಅಂತ ಹೇಳೋದು ಇಲ್ಲಿಂದ ಇಲ್ಲಿ ತನಕ EC ಅಲ್ವಾ? EC ಅಂತ ಹೇಳೋದು ಎಷ್ಟಾಯಿತು? 20. ಇದು ಎಕ್ಸ್ ಅಂತ ತಗೊಂಡಿದ್ದೀವಲ್ವ, ಆಗ ಇದು 20 ಆಯಿತು. ಆಗ ಇದು ಎಷ್ಟಾಗುತ್ತೆ? BE 80ರಿಂದ ಈ 20ನ್ನು ಕಳೆದ್ರೆ ಎಷ್ಟು ಬರ್ತದೆ? ಇದು 60. ಅದನ್ನು ಬರಿತೀನಿ. 80ರಿಂದ 20ನ್ನು ಕಳೆದ್ರೆ ನಮಗೆ 60 ಬರ್ತದೆ. ನೆಕ್ಸ್ಟ್ ಏನನ್ನ ಕಂಡುಹಿಡಿಯೋಕೆ ಕೇಳಿದರೆ ಅವ್ರು ಹೆಚ್ ಎರಡು ಸೇಮ್ ಹೈಟ್ ಅಂತ ಕೊಟ್ಟಿದ್ದಾರೆ, ಆಯಿತಾ? ಎರಡು ಕಂಬ ಇದೆ, ಎರಡು ಹೈಟ್ ಸೇಮ್ ಅಂತ ಕೊಟ್ಟಿದ್ದಾರೆ. ಈಗ ಕಂಡುಹಿಡಿಬೇಕಲ್ಲ ಹೆಚ್ ಅಂತ. ನಾವಿಲ್ಲೊಂದು ಮಾಡಿ ಇಟ್ಕೊಂಡಿದ್ದೀವಲ್ಲ, h is equal to root 3 x ಅಂತ, ಇಕ್ವೇಷನ್ ನಂಬರ್ 1, ಅದನ್ನು ಇಲ್ಲಿ ತರಬೇಕು. H is equal to root 3 into x ಅಂತ. ಆಗ √3 ಎಕ್ಸ್ ಇದ್ದ ಜಾಗಕ್ಕೆ ಎಷ್ಟು ಹಾಕ್ತೀರಾ ನೀವು? 20ನ್ನು ಹಾಕ್ತೀರಾ. ಓಕೆ, 20ನ್ನು ಹಾಕಿದಾಗ ಎಚ್ is equal to 20 into √3. ಇದು ಇಲ್ಲಿ ಮೀಟ್ರ್ ಅಂತಿದ್ರೆ ಮೀಟ್ರಲ್ಲಿ ಬರಿಬೇಕು, ಅಲ್ಲಿ ಕನ್ನಡ ಮೀಡಿಯಂ ಅವರಿಗೆ ಅಡಿ ಅಂತಿದೆ, ನೀವು ಅಡಿ ಅಂತ ಬರಿಬೇಕು. 20 √3 ಅಡಿಗಳು ಅಂತ ಬರಿಬೇಕು. ಓಕೆನಾ ಮಕ್ಕಳೇ? ಮಕ್ಕಳೇ, ಈಗ 11ನೇ ಪ್ರಶ್ನೆ. A TV tower stands vertically on a bank of a canal. ದಡ ಅಂತ ಹೇಳ್ತೀವಿ. ಓಕೆ, ಬ್ಯಾಂಕ್ ಅಂತ ಹೇಳಿದ್ರೆ ಏನು? ದಡ, ಕಾಲುವೆ ಅಂತ. From a point on the other bank directly opposite to the tower, the angle of elevation of the top of the tower is 60 degree. ಈಗ ಈ ಚಿತ್ರವನ್ನು ಅವರೇ ಕೊಟ್ಟಿದ್ದಾರೆ, ಆಗ ಇದರಲ್ಲೇ ಬರ್ಸೋಣ. TV tower ಇಲ್ಲಿದೆ. Okay, bank of the canal ಅಂದರೆ ಇದು ಹೊಳೆ ಅಂತಿದ್ರೆ ಅಥವಾ ಕಾಲುವೆ ಅಂತಿದ್ರೆ, ಕಾಲುವೆ ನೀರು ಹರಿತಾ ಇದೆ ಇಲ್ಲಿ. ಓಕೆ, ಇಮ್ಯಾಜಿನ್ ಮಾಡ್ಕೊಳ್ಳಿ, ಇಲ್ಲಿ ನೀರು ಹರಿತಾ ಇದೆ. ಈ ದಡದ ಈಚೆ ಇದರಲ್ಲಿ ದಡದಲ್ಲಿ ಏನಿದೆ? ಒಂದು TV tower ಇದೆ. From a point on the other bank directly opposite to the tower, the angle of elevation is, ಇಲ್ಲಿಂದ ಡೈರೆಕ್ಟ್ ಆಪೋಸಿಟ್ ಆಗಿ ಇಲ್ಲಿ ಏನು ಹರಿತಾ ಇದೆ? ನೀರು ಹರಿತಾ ಇದೆ, ಕಾಲುವೆ ಇದು, ಆಯ್ತಾ, ಕ್ಯಾನಲ್. ಆಗ ಇಲ್ಲಿ ನಿಂತ್ಕೊಂಡು ನೋಡಿದಾಗ ಏನಾಗುತ್ತೆ? Angle of elevation to the top, ಇದ್ರ ಆಂಗಲ್ ಆಫ್ ಎಲಿವೇಶನ್ ಅಂತ ಹೇಳಿದ್ರೆ ಉನ್ನತ ಕೋನ ಎಷ್ಟಾಗುತ್ತೆ? 60 ಡಿಗ್ರಿ. ಇಲ್ಲಿಂದ ನೋಡಿದಾಗ, ಈ ತುದಿಯನ್ನು ನೋಡಿದಾಗ ಇದೆಷ್ಟಾಗುತ್ತೆ? 60 ಡಿಗ್ರಿ ಟಾಪ್ ಆಫ್ the ಟವರಿಗೆ. From the another point, ಪುನಃ ಇಲ್ಲಿಂದ ಈಚೆ ಹೋಗಿ, from another point 20 metre away from this point, ಈ ಪಾಯಿಂಟಿಂದ 20 ಮೀಟರ್ ದೂರ ಹೋಗಿ ಪುನಃ ನಾವು ಇಲ್ಲಿ ಮೇಲೆ ನೋಡಿದಾಗ ಇದ್ರದ್ದು ಆಂಗಲ್ ಆಫ್ ಎಲಿವೇಶನ್ ಎಷ್ಟಾಗಿರ್ತದೆ? 30 ಡಿಗ್ರಿ ಆಗಿರ್ತದೆ. Find the height of the tower, ಟವರ್ದು height ಕಂಡುಹಿಡಿಬೇಕಂತೆ, and width of the canal, ಇದನ್ನು ಎಷ್ಟಿದೆ ಅಂತ. ಈಗ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ, ಇದೊಂದು ಕಾಲುವೆ, ಕಾಲುವೆದು ಈ ಬದಿಯಲ್ಲಿ ಏನಿದೆ? ಒಂದು ಟವರ್ ಇದೆ, TV tower ಇದೆ. ಓಕೆ, ನಾವು ಕಾಲುವೆದ ಈ ಬದಿಯಲ್ಲಿ ನಿಂತು ನೋಡಿದಾಗ ತುದಿಯನ್ನು ನೋಡಿದಾಗ ಉನ್ನತ ಕೋನ ಎಷ್ಟಾಗಿರ್ತದೆ? 60 ಡಿಗ್ರಿ. ಆಮೇಲೆ ಇಲ್ಲಿಂದ ಇಲ್ಲಿ ಕಾಲುವೆ ಆಯಿತು, ಇಲ್ಲಿ ಜಾಗ ಇರುತ್ತಲ್ವಾ, ಈಗ ನಡ್ಕೊಂಡು ಬಂದು ಇಲ್ಲಿ ಬಂದು ನಿಂತು ನೋಡಿದಾಗ ಇಲ್ಲಿ 20 ಮೀಟ್ರ್ ದೂರ ಬಂದು ಪುನಃ ನಾನು ನೋಡುವಾಗ ಅದ್ರದ್ದು ಆ್ಯಂಗಲ್, ಇದು ಉನ್ನತ ಕೋನ ಎಷ್ಟಾಗಿರುತ್ತೆ? 30 ಡಿಗ್ರಿ ಆಗಿರ್ತದೆ. ಈಗ ನಮಗೆ ಕಂಡುಹಿಡಿಯೋಕ್ಕೆ ಕೇಳಿದ್ದು ಇದ್ರ ಹತ್ರ ಎಷ್ಟು ಅಂತ ಕಂಡುಹಿಡಿಯೋಕ್ಕೆ ಕೇಳಿದರೆ ಇದರ ದೂರ, ಈ ಕ್ಯಾನಲ್ ಇದೆಯಲ್ಲ, ಈ ಕಾಲುವೆ ಇದೆಯಲ್ಲ, ಕಾಲುವೆಯ ದೂರ ಏನು ಅಂತ ಕಂಡುಹಿಡಿಯೋಕ್ಕೆ ಹೇಳಿದ್ದಾರೆ. ಅರ್ಥ ಮಾಡ್ಕೊಳ್ಳಿ ನಿಮ್ಮ ಇದರಲ್ಲಿ ಇದೊಂದು ಏನು, ಇದೊಂದು ಟವರ್, ಟವರ್ ಅಂತ ಹೇಳಿದ್ರೆ ಗೋಪುರ. ಇದು ನಿಮ್ಮ ಕಾಲುವೆ. ಕಾಲುವೆ ಈಚೆ ಬದಿ ನಿಂತು ನೋಡಿದಾಗ 60 ಡಿಗ್ರಿ, ಸ್ವಲ್ಪ 20 ಮೀಟರ್ ದೂರ ಬಂದು ಇಲ್ಲಿ ನಿಂತು ನೋಡಿದಾಗ 30 ಡಿಗ್ರಿ ತುದಿಯನ್ನು ನೋಡಿದಾಗ ಆಗುವಂತಹ ಉನ್ನತ ಕೋನಗಳು. ಇಷ್ಟೇ ಕಂಡುಹಿಡಿಯೋಕ್ಕೆ ಕೇಳಿರೋದು ಇದು. ಇದನ್ನು ಕೊಟ್ಟಿದ್ದಾರೆ, ಇದನ್ನು ಕೇಳಿದರೆ ಇದನ್ನು ನಾವೇನಂತ ತಗೊಳ್ಳೋಣ, ಈಗ ಲೆಕ್ಕಕ್ಕೆ ಹೋಗೋಣ. ಇದನ್ನು ಲೈನಲ್ಲಿ ನೀವು ಈ ರೀತಿ ಬಿಡ್ಸೋಕ್ಕಾಗಿದ್ರೆ ಜಸ್ಟ್ ಲೈನ್ ಬಿಡಿಸ್ಕೊಳ್ಳಿ ಮಕ್ಕಳೇ. ಈ ರೀತಿ ಬಿಡಿಸ್ಕೊಂಡು ಇದನ್ನು ಹೆಚ್ ಅಂತ ತಗೊಳ್ಳಿ, ಇದನ್ನು ಎಕ್ಸ್ ಅಂತ ಲಾಸ್ಟ್ ಇದರಲ್ಲಿ ಹೇಗೆ ತೊಗೊಂಡಿದ್ರೆ ಹಾಗೆ. ಈಗ ನಾವು ಫಸ್ಟ್ ಟ್ರಯಾಂಗಲ್ ABC ಅಂತ ತೊಗೊಳ್ಳೋಣ, ಇದನ್ನು ABC ಅಂತ ತಗೊಳ್ಳೋಣ. ABC ಅಂತ ತಗೊಂಡಾಗ ಇದು 60 ಡಿಗ್ರಿ, ಇದನ್ನು ಕೊಟ್ಟಿದ್ದಾರೆ, ಇದನ್ನು ಕೊಟ್ಟಿದ್ದಾರೆ. ಆಗ ನಾವು ಲಾಸ್ಟ್ ಟೈಮ್ ಮಾಡ್ದಾಗೇನೆ ಆಗ ಟ್ಯಾನ್ 60 ಈಕ್ವಲ್ ಟು AB by CB ಅಂತ. ಟ್ಯಾನ್ 60 ಬೆಲೆ ಗೊತ್ತಿದೆ √3 ಹೆಚ್ ಬೈ ಎಕ್ಸ್. ಆಗ h is equal to √3 into x. Last ಲೆಕ್ಕದಲ್ಲಿ ಹೇಗೆ ಮಾಡಿದ್ದೀವಿ ಅದೇ ಥರ, ಯಾಕೆಂದರೆ ಅಲ್ಲೂ ಸಹ ಎರಡು ಕೊಟ್ಟಿರಲಿಲ್ಲ, ಇಲ್ಲೂ ಸಹ ಎರಡು ಕೊಟ್ಟಿಲ್ಲ, ಹೆಚ್ಚನ್ನು ಕೊಟ್ಟಿಲ್ಲ, ಎಕ್ಸನ್ನು ಕೊಟ್ಟಿಲ್ಲ. ನಾವು ಎರಡಕ್ಕೂ ಇದ್ರದ್ದು ಎತ್ತರವನ್ನು ಹೆಚ್ಚು ಅಂತ ತಗೊಂಡಿದ್ದೀವಿ, ಈ ಕಾಲುವೆ ಅಥವಾ ಕ್ಯಾನಲ್ದು ಇದನ್ನು ಎಕ್ಸ್ ಅಂತ ತಗೊಂಡಿದ್ದೀವಿ. ಕ್ಯಾನಲ್ ಎಷ್ಟು ದೂರ ಹರಿತ, ಎಷ್ಟು ವೈಡ್ ಇದೆ ಅಂತ ಹೇಳೋದಕ್ಕೆ ಎಕ್ಸ್ ಅಂತ ತಗೊಂಡಿದ್ದೀವಿ. ಆಗ ಈ ರೀತಿ ಬರ್ತದೆ, ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಏನು ಮಾಡ್ತೀರಾ, ದೊಡ್ಡ ಟ್ರಯಾಂಗಲ್ ತೊಗೊಳ್ತೀರಾ, ABD triangle ತೊಗೊಳ್ತೀರಾ. ಫಸ್ಟ್ ಚಿಕ್ಕ ಟ್ರಯಾಂಗಲ್ ಇದನ್ನು ತೊಗೊಂಡ್ರೆ ನೆಕ್ಸ್ಟ್ ABD triangle. ಎಲ್ಲ ಕಡೆನೂ ಟ್ರಯಾಂಗಲ್ ತೊಗೊಳ್ಳೋದೆ, ಎಲ್ಲ ಕಡೆ ಎರಡೆರಡು ಟ್ರಯಾಂಗಲ್ ಇದ್ದರೆ ಎರಡೆರಡು ಟ್ರಯಾಂಗಲ್ನ ತೊಗೊಂಡು ಕಂಪೇರ್ ಮಾಡಿ ಹುಡುಕಬೇಕು. ಲಾಸ್ಟ್ ಲೆಕ್ಕದಲ್ಲೂ ಸೇಮ್ ಅದೇ ಥರ ಮಾಡಿರೋದು. ಈಗ ಇಲ್ಲಿ 30 ಡಿಗ್ರಿ, 30 ಡಿಗ್ರಿ ಇದೆ. ಆಗ ಟ್ಯಾನ್ 30 ಅಂತ ಹೇಳಿದ್ರೆ ಅಭಿಮುಖ, ಅಭಿಮುಖ ಅಂತ ಹೇಳಿದ್ರೆ AB by ಪಾರ್ಶ್ವ ಅಂತ ಹೇಳಿದ್ರೆ DB, opposite by adjacent. ಇಲ್ಲಿ ಇದಿಷ್ಟು ಕೊಟ್ಟಿದ್ದಾರೆ, ಇದನ್ನು ನಾವು ಎಕ್ಸ್ ಅಂತ ತೊಗೊಂಡಿದ್ದೀವಿ. ಆಗ 20 ಪ್ಲಸ್ ಎಕ್ಸ್ ಆಗುತ್ತೆ ಇದು ಫುಲ್ ತೊಗೊಂಡ್ರೆ. ಓಕೆ, ಈಗ ನಾವು ಬರೆಯೋಣ AB ಅಂತ ಹೇಳೋದು ಹೆಚ್ ಬೈ DB ಅಂತ ಬರಿತೀನಿ. ಈಗ ಹೆಚ್ ಇದ್ದ ಜಾಗದಲ್ಲಿ ಹೆಚ್ ಅಂತ ಬರಿತೀನಿ, ಬೈ DB ಅನ್ನು 20 ಪ್ಲಸ್ ಎಕ್ಸ್ ಅಂತ ಬರಿಬೋದಲ್ಲ, 20 ಪ್ಲಸ್ ಎಕ್ಸ್. ಟ್ಯಾನ್ 30 ಬೆಲೆ ಎಷ್ಟು? 1/√3 ಈಕ್ವಲ್ ಟು ಹೆಚ್ಚನ್ನು ನಾವು ಆಲ್ರೆಡಿ ಕಂಡುಹಿಡಿದೀವಿ. ಏನಂತ ಕಂಡುಹಿಡಿದೀವಿ? √3 ಇಂಟು ಎಕ್ಸ್ ಅಂತ ಇದನ್ನು ಇಕ್ವೇಷನ್ ನಂಬರ್ 1 ಅಂತ ಬರ್ಕೊಂಡಿದ್ದೀವಿ. ಅದನ್ನೇ ಇಲ್ಲಿ ಬರಿತಾ ಇದ್ದೀನಿ ಮಕ್ಕಳೇ. √3 into x, 1/3 √3 into x. ಈಗ ಇದನ್ನು ಏನು ಮಾಡಬೇಕು? ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಬೇಕು, ಅಡ್ಡ ಗುಣಾಕಾರ. ಇಷ್ಟೊತ್ತಿಗೆ ನಿಮ್ಗೆ ಹಿಂಗೆ ಬಂದ ತಕ್ಷಣ ಅಡ್ಡ ಗುಣಾಕಾರ ಮಾಡಬೇಕು ಅಂತಿರುವ ಒಂದು ಐಡಿಯಾ ಬಂದಿರುತ್ತೆ. ಆಗ 1 ಇಂಟು ಎಕ್ಸ್ ಪ್ಲಸ್ 20 ಅದೇ ಬರುತ್ತೆ ಸೇಮ್. ಆಗ ಎಕ್ಸ್ ಪ್ಲಸ್ 20 ಅಂತ ಬರಿತೀನಿ. ಈಕ್ವಲ್ ಟು ಇಲ್ಲಿ √3 ಇಂಟು √3 ಏನಾಗುತ್ತೆ? √3 into √3 √3 whole square ಆಯಿತು. ಆಗ √3 ಹೋಲ್ ಸ್ಕ್ವೇರ್ ಅಂತ ಹೇಳಿದ ತಕ್ಷಣ ಸ್ಕ್ವೇರ್ ಮತ್ತು ರೂಟ್ ಕ್ಯಾನ್ಸಲ್ ಆಗಿ ಏನಾಗಿದೆ? 3x ಆಗಿದೆ. ಆಗ 20 ಈಕ್ವಲ್ ಟು 3x, ಇದನ್ನು ಈಚೆ ತಂದಾಗ ಮೈನಸ್ ಎಕ್ಸ್ ಆಯಿತು. ಆಗ 3x ಇಂದ 2x X ಹೋದರೆ 2x equal to ಇದನ್ನು ಈ ಕಡೆ ಬರ್ಕೊಂಡು 20, x is equal to 20 by 2 ಆಗುತ್ತೆ. ಆಗ ಎಕ್ಸ್ ಬೆಲೆ ಎಷ್ಟಾಯ್ತು ಮಕ್ಕಳೇ? 10 ಆಯಿತು. 2 ಹತ್ತಲಿ 20. ಈಗ CB ಇದೆಷ್ಟು ಬಂತು? 10 ಬಂತು.
ಹೆಚ್ ಅಂತ ಹೇಳಿದ್ರೆ ಇದು ಹೆಚ್ಚಿಗೆ ನಾವು ಒಂದು ಈಕ್ವೇಷನ್ ಬರ್ದೀವಿ. ಏನಂತ ಬರ್ದೀವಿ, ಕಂಡುಹಿಡಿದಿದ್ದೀವಿ? H is equal to √3 into x. ಅದನ್ನು ಬರ್ಕೊಳ್ಳಿ. H is equal to √3 into x. √3 ಹಾಗೆ ಬರೀತೀರಾ, ಎಕ್ಸ್ ಬೆಲೆಯನ್ನು 10 ಅಂತ ಬರೀತೀರಾ. ಆಗ ಇದೇನಾಯ್ತು? ಹೆಚ್ 10 √3. ಇದೆಲ್ಲವೂ ಯಾವುದರಲ್ಲಿದೆ ಕ್ವಶನ್ಲಿ ನೋಡಿ, ಎಲ್ಲವೂ ಯಾವುದರಲ್ಲಿದೆ? ಮೀಟ್ರಲ್ಲಿ ಇದೆಯಾ? ಯಾವುದನ್ನು ಒಂದನ್ನು ಕೊಟ್ಟಿದ್ದಾರಲ್ವಾ, ಸೊ ಇದನ್ನು ಮೀಟ್ರ್ ಅಂತ. ಯಾಕೆಂತೇಳಿದ್ರೆ ಇದನ್ನು ಮೀಟ್ರಲ್ಲಿ ಕೊಟ್ಟಿದ್ದಾರೆ, 20 ಮೀಟ್ರ್ ಅಂತ ಕೊಟ್ಟಿದ್ದಾರೆ ಇಲ್ಲಿಂದ ಇಲ್ಲಿ ತನಕ. ಆಗ ನಾವು ಇದನ್ನು ಏನು ಬರಿಬೇಕು? 10 √3 ಮೀಟರ್ ಅಂತ ಬರಿತೀರ. ಅರ್ಥ ಆಯ್ತಾ ಮಕ್ಕಳೇ? ಈಗ 12ನೇ ಲೆಕ್ಕ. From a top of a 7 metre high building, the angle of elevation of the top of the cable tower is 60 degree and angle of depression, ಇಲ್ಲಿ ಡಿಪ್ರೆಷನ್ ಕೊಟ್ಟಿದ್ದಾರೆ, of its foot is 45 degree. Determine the height of the tower ಅಂತ ಕೇಳಿದ್ದಾರೆ. ಈಗ ಚಿತ್ರ ಬಿಡಿಸ್ಬೇಕು. ಒಂದು ಬಿಲ್ಡಿಂಗ್ ಇದೆ, ಅಲ್ಲಿಂದ ಆ್ಯಂಗಲ್ ಆಫ್ ಇಲವೇಷನ್ ಕೇಬಲ್ ಟವರಿಗೆ ನೋಡಬೇಕು. ಆಮೇಲೆ ಮೇಲಿಂದ ಬಿಲ್ಡಿಂಗ್ ಮೇಲಿಂದ ಕೆಳಗೆ, ಗೊತ್ತಾಯ್ತಲ್ಲ, depression of its foot is 45 degree ಅಂತ ಕೊಟ್ಟಿದ್ದಾರೆ. ನೋಡೋಣ ಹೇಗೆ ಚಿತ್ರ ಬಿಡಿಸೋದು ಅಂತ ನೋಡೋಣ. ಈಗ ಇದನ್ನು ನಾವೇನಂತ ತಗೊಳ್ತೀವಿ? 7 ಮೀಟರ್ ಹೈಟ್ ಇರುವಂಥ ಒಂದು ಬಿಲ್ಡಿಂಗ್ ಮಕ್ಕಳೇ, ಆಯಿತಾ? ಏನಾಗಿದೆ, ಇಲ್ಲಿಂದ ಈ ಕಡೆ ಗೋಪುರ ಇದೆ ಅಂತ ತಿಳ್ಕೊಳ್ಳಿ. ಇಲ್ಲಿ ನಿಂತು ಇದು ಬಿಲ್ಡಿಂಗು, ಓಕೆ, 7 ಮೀಟರ್ ಹೈಟ್ ಇರುವಂತಹ ಬಿಲ್ಡಿಂಗು. ಇಲ್ಲಿ ಮುಂದೆ ಏನಿದೆ? ಗೋಪುರ, ಟವರ್ ಇದೆ. ಇಲ್ಲಿ ನಿಂತು ಮೇಲೆ, ಓಕೆ, ಮಾಡಿ ಮೇಲೆ ನಿಂತು ಅಂತಲೇ ತಗೊಳ್ಳಿ. ಓಕೆ, ನೀವು ಯೋಚನೆ ಮಾಡ್ಕೊಳ್ಳಿ, ಇಮ್ಯಾಜಿನ್ ಮಾಡ್ಕೊಳ್ಳಿ. ನೀವು ಮಾಡಿ ಮೇಲೆ ನಿಂತು ಅಲ್ಲಿ ಮುಂದೆ ದೊಡ್ಡದಾಗಿ ಎತ್ತರಕ್ಕೆ ಟವರ್ ಇದೆ, ಅದನ್ನು ಇಲ್ಲಿಂದ ನೋಡ್ತೀರ. ಆಗ ಎಷ್ಟಾಗುತ್ತೆ ಇದು? 60 ಡಿಗ್ರಿ ಉನ್ನತ ಕೋನ, ಆ್ಯಂಗಲ್ ಆಫ್ ಎಲಿವೇಶನ್ 60 ಡಿಗ್ರಿ. ನಾವು ಇಲ್ಲಿ ನಿಂತು ಈ ಟವರ್ದು ಕೆಳಗೆ ಫೂಟ್ ಪಾದವನ್ನು ನೋಡಿದಾಗ ಎಷ್ಟಾಗುತ್ತೆ? ಅವನತ ಕೋನ 40 ಡಿಗ್ರಿ, ಆ್ಯಂಗಲ್ ಆಫ್ ಡಿಪ್ರೆಷನ್ ಎಷ್ಟಾಗುತ್ತೆ? 45 ಡಿಗ್ರಿ. ಅರ್ಥ ಆಯ್ತಾ ಮಕ್ಕಳೇ? ಇದು ಬಿಲ್ಡಿಂಗು ಮುಂದೆ ಇರುವಂಥದ್ದು. ಇಲ್ಲಿಂದ 7 ಮೀಟ್ರ್ ಎತ್ತರ ಇರೋ ಬಿಲ್ಡಿಂಗಿಂದ ಇಲ್ಲಿ ನಾವು ಇದ್ದೀವಿ ಅಂತ ತಿಳ್ಕೊಳ್ಳಿ. ನಾವು ಇಲ್ಲಿ ನಿಂತು, ಇದು ದೊಡ್ಡ ಟವರ್ ಮುಂದೆ ಇದೆ, ಇಲ್ಲಿ ನಿಂತು ಇಲ್ಲಿ ನೋಡುವಾಗ ಅಲ್ಲಿ ಆಗುವಂತಹ ಉನ್ನತ ಕೋನ ಆ್ಯಂಗಲ್ ಆಫ್ ಎಲಿವೇಶನ್ 60 ಡಿಗ್ರಿ. ಅದೇ ಇಲ್ಲಿ ನಿಂತು ಈ ಟವರ್ದು ಕೆಳಗೆ ನೋಡಬೇಕಾದ್ರೆ, ಫೂಟ್ನನ್ನು ನೋಡಬೇಕಾದ್ರೆ ಆಗುವಂತಹ ಆ್ಯಂಗಲ್ ಆಫ್ ಡಿಪ್ರೆಷನ್ ಅವನತ ಕೋನ ಎಷ್ಟಾಗುತ್ತೆ? 45 ಡಿಗ್ರಿ. ಮಕ್ಕಳೇ, ಬಾಕಿ ಇರೋದನ್ನೆಲ್ಲ ನಾವು ಈಗ ನಮ್ಮ ಲೆಕ್ಕಕ್ಕೋಸ್ಕರ ನಾವು ಮಾಡಬೇಕಾಗತ್ತೆ. ಈಗ ಏನು ಮಾಡಿಕೊಂಡೆ ನಾನು ಅಂತೇಳಿದ್ರೆ, ಇದನ್ನು ಈ ರೀತಿ ಜಾಯಿನ್ ಮಾಡಿಕೊಂಡೆ. ಲೆಕ್ಕ ಮಾಡಬೇಕಲ್ವ, ಇದು ನಮಗೆ ಗೊತ್ತಿರೋದು, ಇಷ್ಟೇ ಗೊತ್ತಿದ್ದು, ಇಷ್ಟೇ ಕೊಟ್ಟಿದ್ದು ಇದೊಂದು ಇದೊಂದು. ಇಲ್ಲಿ ಬಿಲ್ಡಿಂಗ್ ಇದೆ, ಬಿಲ್ಡಿಂಗಿಂದ ಮೇಲೆ ನೋಡ್ತಾ ಇದ್ದೀನಿ, ಆಗ ಎಷ್ಟು ಡಿಗ್ರಿ ಆಯಿತು? 60 ಡಿಗ್ರಿ ಆಯಿತು. ಬಿಲ್ಡಿಂಗಿಂದ ಎಲ್ಲಿಗೆ ನೋಡ್ತಾ ಇದ್ದೀನಿ? ಕೆಳಗೆ ನೋಡ್ತಾ ಇದ್ದೀನಿ, ಇದೆಷ್ಟಾಗುತ್ತೆ? ಆಗ ನನಗೆ ಈ ಲೈನ್ ಬೇಕು. ಇದನ್ನು ಏನಂತ ಹೇಳ್ತೀವಿ?
ಹಾರಿಜಾಂಟಲ್ ಲೈನ್ ಬೇಕು, ಯಾಕಂದರೆ ಇಲ್ಲಿಂದ ನೋಡಿದಾಗ ಇದು ಹಾರಿಜಾಂಟಲ್ ಲೈನ್. ಓಕೆ, ಇದು ಮೇಲೆ 60 ಡಿಗ್ರಿ ಇದೆ, ಇದು ಕೆಳಗೆ 45, ಇದೊಂದು ಲೈನ್ ಬೇಕು. ಇದನ್ನು ನಾವು ಇಮ್ಯಾಜಿನರಿ ಲೈನ್ ನಾವೇನು ಮಾಡ್ತೀವಿ, ಬಿಲ್ಡಿಂಗ್ ಈ ರೀತಿ ನಾವೇನು ಮಾಡ್ತೀವಿ, ಒಂದು ಲೈನನ್ನು ಡ್ರಾ ಮಾಡ್ಕೊಳ್ತೀವಿ. ನೆಕ್ಸ್ಟು ಇದನ್ನು ಬರೆದಿದ್ದೀವಿ. ಈಗ ನಮಗೆ ಇದನ್ನು ನೋಡಿದ ತಕ್ಷಣ ಮಕ್ಕಳೇ, ಹೀಗೆ ನೋಡಿದ ತಕ್ಷಣ ಇದೊಂದು ಇಲ್ಲಿ 7 ಮೀಟ್ರ್ ಇದೆ, ಆಗ ಇದ್ರದ್ದು ಅಭಿಮುಖವಾಗಿರುವಂತಹ ಇಲ್ಲಿ ಇದು ಸಹ 7 ಮೀಟ್ರ್ ಇರ್ತದೆ ಅಂತೇಳೋದು ನೋಡಿದ ತಕ್ಷಣ ಗೊತ್ತಾಗ್ತದೆ ತಾನೆ. ಯಾಕಂದರೆ ಇದೊಂದು ರೆಕ್ಟ್ಯಾಂಗಲ್ ಶೇಪಲ್ಲಿದೆ, ಇದೊಂದು ಆಯತದ ಆಕಾರದಲ್ಲಿದೆ. ಆಗ ಇದು 7 ಮೀಟ್ರ್ ಇದೆ ಅಂತ ಹೇಳಿದಾಗ ಇದು 7 ಮೀಟ್ರ್ ಇದೆ ಅಂತ ಗೊತ್ತಾಗ್ತದೆ, ಬರೆಯೋದು ಬೇಡ, 7 ಮೀಟ್ರ್ ಇದೆ ಅಂತ ಅರ್ಥ ಆಗುತ್ತೆ. ಓಕೆನಾ? ಆಮೇಲೆ ಈ ಲೈನನ್ನು ಎಳೆದ ತಕ್ಷಣ ನಮಗೇನು ಗೊತ್ತಾಗುತ್ತೆ ಅಂತ ಹೇಳಿದ್ರೆ ಎರಡು ಸಮಾನಾಂತರ ರೇಖೆಗಳು, ಪ್ಯಾರಲಲ್ ಲೈನ್ಸ್ ಅಂತ ಗೊತ್ತಾಗುತ್ತೆ. ಪ್ಯಾರಲಲ್ ಲೈನ್ಸ್ ಅಂತ ಗೊತ್ತಾದ ತಕ್ಷಣ ಈಗ ಝೆಡ್ ಆಕಾರದಲ್ಲಿ ಬರ್ತದೆ ಆ್ಯಂಗಲ್. ಯಾವ ಆ್ಯಂಗಲ್? ಆಲ್ಟರ್ನೇಟ್ ಆ್ಯಂಗಲ್, ಪರ್ಯಾಯ ಕೋನಗಳು ಅಂತ ಹೇಳಿದೆ ಝೆಡ್ ಶೇಪಲ್ಲಿ ಬಂದರೆ. ಆಗ ಇದು 45 ಡಿಗ್ರಿ ಆದರೆ ಇದು ಸಹ ಎಷ್ಟು ಡಿಗ್ರಿ? 45 ಡಿಗ್ರಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಆಲ್ಟರ್ನೇಟ್ ಆ್ಯಂಗಲ್, ಪರ್ಯಾಯ ಕೋನ 45 45 ಡಿಗ್ರಿ ಆಗುತ್ತೆ. ಈಗ ನಾವು ಇಲ್ಲಿ ತಗೊಳ್ಳೋದಲ್ಲ, ಈ ಇದನ್ನು ತಗೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ ನನಗೆ ಇದು ಗೊತ್ತಿದೆ, ಅರ್ಥ ಆಯ್ತಲ್ವಾ? ನಾನಾಗ BC ಅನ್ನು ಕಂಡುಹಿಡಿಬೋದು. ಇದು ಅಭಿಮುಖ, ಇದೇನಾಗುತ್ತೆ? ಪಾರ್ಶ್ವ, ಆಪೋಸಿಟ್ ಬೈ ಅಡ್ಜಸೆಂಟ್. ಆಗ ನಾನು tan 45 ತಗೊಳ್ತೀನಿ. ಆಗ tan 45 equal to ಈ ಟ್ರಯಾಂಗಲ್ ಹೆಸರು ಬರ್ಕೊಳ್ಬೇಕು. ಇನ್ ಟ್ರಯಾಂಗಲ್ ABC ಯಲ್ಲಿ tan 45 equal to AB by BC, 7 by BC ಅಂತ ಬರೀತೀರ. ಆಗ ಅಡ್ಡ ಗುಣಾಕಾರ ಮಾಡಿದಾಗ BC into 1 BC equal to 7 metre. ಆಗ BC ಇದು 7 ಸೆಂಟಿಮೀಟರ್ ಆದಾಗ ಇದಕ್ಕೆ ಕರೆಕ್ಟ್ ಆಪೋಸಿಟ್ ಆಗಿರೋದು ಇದು 7 ಸೆಂಟಿಮೀಟರ್, ಇದಕ್ಕೆ ಕರೆಕ್ಟ್ ಆಪೋಸಿಟ್ ಆಗಿರೋದು ಇದು 7 ಸೆಂಟಿಮೀಟರ್ ಅಲ್ಲ ಮೀಟ್ರ್, ಎಲ್ಲವೂ ಮೀಟ್ರಲ್ಲಿದೆ ಮಕ್ಕಳೇ, ಎಲ್ಲವೂ ಮೀಟ್ರಲ್ಲಿದೆ. ಓಕೆ, ಇದು 7 ಮೀಟರ್ ಆದಾಗ ಇದು 7 ಮೀಟರ್ ಅಂತ ಬಂದ ತಕ್ಷಣ ಇದಕ್ಕೆ ಆಪೋಸಿಟ್ ಆಗಿರೋದು ಇದು, ಅಭಿಮುಖವಾಗಿರೋದು ಇದು, ಅದನ್ನು 7 ಮೀಟರ್ ಅಂತ ಬರೀಬೇಕು. ಇದಕ್ಕೆ ಅಭಿಮುಖವಾಗಿರೋದು 7 ಮೀಟರ್. ಇದು ರೆಕ್ಟ್ಯಾಂಗಲ್ ಅಲ್ಲ, ನಾನು ಬಿಡಿಸಿದ್ದು ರೆಕ್ಟ್ಯಾಂಗಲ್ ಆಗಿದೆ. ಆದರೆ ಆ್ಯಕ್ಚುಲಿ ಇಲ್ಲಿ 7 ಸೆಂಟಿಮೀಟರ್, ಇಲ್ಲಿ 7 ಸೆಂಟಿಮೀಟರ್ ಬಂತು, ಎಲ್ಲವೂ 7 ಸೆಂಟಿಮೀಟರ್ ಬಂತು ಅಂತ ಹೇಳಿದಾಗ ಅದು ಏನಾಗುತ್ತೆ? ಅದೊಂದು ವರ್ಗ ಆಗುತ್ತೆ. ಅರ್ಥ ಆಯ್ತಲ್ವ? ಬಿಡಿಸಿ ಚಿತ್ರದಲ್ಲಿ ತಪ್ಪಾಗಿದೆ, ವರ್ಗ ಆಗಬೇಕಿತ್ತು. ಓಕೆ, ಈಗ ನಮ್ಗೆ ಅಳತೆಗಳು ಗೊತ್ತಾಯಿತು, ಏನಾಗಿದೆ, ಇದೆಲ್ಲವೂ 7 7 ಸೆಂಟಿಮೀಟರ್ ಇದೆ, ಎಂಥದ್ದಿದು ವರ್ಗ ಅಂತ ಗೊತ್ತಾಯಿತು, ಸ್ಕ್ವೇರ್ ಅಂತ ಗೊತ್ತಾಯಿತು. ಈಗ ಈ ಟ್ರಯಾಂಗಲ್ ಅನ್ನು ತಗೊಳ್ಬೇಕು, AED triangle. ಯಾವ ಟ್ರಯಾಂಗಲ್? AED triangle. ಈಗ ಇದನ್ನು tan 60 ಅಂತ ತಗೊಳ್ತೀರಾ. ಇದು ಗೊತ್ತಿದೆ ನಿಮಗೆ, ಅಡ್ಜಸೆಂಟ್ ಗೊತ್ತಿದೆ ಅಲ್ವಾ, ಪಾರ್ಶ್ವಬಾಹು ಎಷ್ಟೊಂದು ಗೊತ್ತಿದೆ. ನೀವು ಏನನ್ನ ಕಂಡುಹಿಡಿಬೇಕಾಗುತ್ತೆ? DE ಅನ್ನು ಕಂಡುಹಿಡಬೇಕು. ಇದು ಕಂಡುಹಿಡ್ದಾಗ್ಬಿಟ್ಟಿದೆ ನಮ್ಮದು. ಆಗ DE ಅನ್ನು ಕಂಡುಹಿಡಬೇಕು. ಆಗ tan 60 equal to DE by AE ಅಂತ ಬರೀತೀರಾ, DE by AE. ಆಗ tan 60ರ ಬೆಲೆ √3, DE ಅಂತ ಹೇಳಿದ್ರೆ ಗೊತ್ತಿಲ್ಲ, AE ಅಂತ ಹೇಳಿದ್ರೆ ಈಗ ತಾನೇ ಕಂಡುಹಿಡಿದಿದ್ದೀವಿ 7. ಈಗ 7 into √3, 7 √3 equal to DE ಆಯಿತು. ಓಕೆನಾ? ಈಗ ನಮಗೆ ಇದನ್ನು ಏನು ಮಾಡಬೇಕು ಕಂಡುಹಿಡಿಬೇಕಾದ್ರೆ DE ಮತ್ತು ECಯನ್ನು ಆ್ಯಡ್ ಮಾಡಿದ್ರೆ ಆಯಿತು. ಈಗ 7 + 7 √3, ನೀವು ಲಾಸ್ಟ್ ಟೈಮ್ 20 + 20 ಅಂತ ಒಂದು ಲೆಕ್ಕ ಮಾಡಿದ್ದೀವಿ, ಮರ್ತೋಗಿದ್ರೆ ಪುನಃ ಒಂದ್ಸಲ ಹಿಂದೆ ಹೋಗಿ ನೋಡಿ ಎಲ್ಲಿ ಮಾಡಿದ್ದೀರಾ ಅಂತ. ಅರ್ಥ ಆಯ್ತಲ್ವಾ? ಇದೇ ಎಕ್ಸಸೈಸಲ್ಲಿ 9.1 ಎಕ್ಸಸೈಸಲ್ಲೇ ಮಾಡಿದ್ದೀವಿ. ಅಲ್ಲಿ 20 √3 ಪ್ಲಸ್ 20 ಅಂತ ಮಾಡಿದರೆ ಹೇಗೆ ಮಾಡಿದ್ರಿ ನೀವು? ಈಗಲೂ ಅದೇ 7 + 7 14 ಅಂತ ಬರೆದು ಬಿಡಬೇಡಿ. ಈಗ ಏನು ಮಾಡಬೇಕು? 7ಅನ್ನು ಕಾಮನ್ ತೆಗಿಬೇಕು. ಇಲ್ಲಿ 1 ಪ್ಲಸ್ √3 ಮೀಟರ್ ಈ ರೀತಿ ಆನ್ಸರನ್ನು ಬರೆದಿಡಬೇಕಾಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? Next question.